ಹಾಯ್ ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ. Sambhavami three point O YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಮ್ಮ ಈ ಚಾನಲ್ಗೆ ನೀವು ಮೊದಲನೇ ಬಾರಿ ಬಂದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನನ್ನು ಒತ್ತಿರಿ. uttarakhand ರಾಜ್ಯವನ್ನು ದೇವಭೂಮಿ ಎಂದು ಕರೆಯಲಾಗುತ್ತದೆ, ಏಕೆಂದರೆ ಅಲ್ಲಿರುವ ದೇವಾಲಯಗಳು ಒಂದೊಂದು ಹಿಮಪರ್ವದಿಂದ ಕೂಡಿದ್ದು ಅವುಗಳು ಭಾರತದ ಸಂಸ್ಕೃತಿ ಪರಂಪರೆಯನ್ನು ಜಗತ್ತಿಗೆ ಸಾರಿ ಹೇಳುತ್ತವೆ. uttarakhand ರಾಜ್ಯದಲ್ಲಿರುವ ಹಿಮಾಲಯ ಪರ್ವತ ಶ್ರೇಣಿಯಲ್ಲಿ ಒಂದು ಅದ್ಭುತ ಪರ್ವತವಿದೆ. ಆ ಪರ್ವತವೇ omparvat. ಈ ಓಂ ಪರ್ವತವು ಆದಿ kailash ಪರ್ವತದ ಹತ್ತಿರದಲ್ಲಿಯೇ ಇದೆ. ಈ ಪರ್ವತವನ್ನು ಹಿಂದೂ ಧರ್ಮದಲ್ಲಿ ಒಂದು ಪವಿತ್ರ ಸ್ಥಳವೆಂದು ಪರಿಗಣಿಸಲಾಗಿದೆ. ಈ ಪರ್ವತವು ಸಮುದ್ರ ಮಟ್ಟದಿಂದ ಐದು ಸಾವಿರದ ಐನೂರ ತೊಂಬತ್ತು ಮೀಟರ್ ಎತ್ತರದಲ್ಲಿದೆ. ಇದು ಪಶ್ಚಿಮ ನೇಪಾಳದ ದಾರ್ಚುಲಾ ಜಿಲ್ಲೆ ಮತ್ತು uttarakhandದ ಪಿಥೋರಘಡ್ ಜಿಲ್ಲೆಯಲ್ಲಿ ನೆಲೆಗೊಂಡಿದೆ. ಈ ಪರ್ವತವು ಭಾರತ ಹಾಗೂ ನೇಪಾಳವಲ್ಲದೆ ತನ್ನ ಕೆಲವು ಭಾಗವನ್ನು ಚೀನಾ ಗಡಿಯೊಂದಿಗೆ ಕೂಡ ಹಂಚಿಕೊಂಡಿದೆ. ಇಲ್ಲಿ ಹಿಮವು ಓಂ ಪರ್ವತದ ಶಿಖರದಲ್ಲಿ ಬೀಳುತ್ತದೆ ಮತ್ತು ಓಂ ಆಕಾರವನ್ನು ಪಡೆಯುತ್ತದೆ. ನೇಪಾಳ ಹಾಗೂ ಚೀನಾದಿಂದ ಈ ಪರ್ವತದ ಹಿಂದಿನ ಭಾಗ ಮಾತ್ರ ಕಾಣಬಹುದು. ಈ ಓಂ ಚಿಹ್ನೆಯು ಭಾರತದಿಂದ ಮಾತ್ರ ಗೋಚರಿಸುತ್ತದೆ. ಇದು uttarakhandದ ಲಿಪುಲೇಖ್ ಪಾಸ್ ಮೂಲಕ kailash ಮಾನಸ ಸರೋವರ ಯಾತ್ರೆ ಮಾರ್ಗದಲ್ಲಿ ಬರುತ್ತದೆ. ಪರ್ವತದ ಮೇಲೆ ಯಾವುದೇ ಮಾನವ ನಿರ್ಮಿತ ರಚನೆ ಇಲ್ಲದೆ ಪರ್ವತದ ಮೇಲೆ ಕರಗುವ ಹಿಮವು ಓಂ ಆಕಾರವನ್ನು ಹೇಗೆ ತೆಗೆದುಕೊಳ್ಳುತ್ತದೆ ಎಂಬುದು ಇನ್ನೂ ನಿಗೂಢವಾಗಿದೆ. ಬ್ರಹ್ಮಾಂಡದ ರಚನೆಯ ಮೊದಲು ಓಂ ಹುಟ್ಟಿಕೊಂಡಿದೆ ಎಂದು ಶಿವಪುರಾಣ ವಿವರಿಸುತ್ತದೆ. ಪೌರಾಣಿಕ ಪಠ್ಯಗಳು ಮತ್ತು ಜಾನಪದದಲ್ಲಿ ಪ್ರಪಂಚದಲ್ಲಿ ಎಂಟು ಗುಪ್ತ ನೈಸರ್ಗಿಕ ಓಂ ಚಿಹ್ನೆಗಳು ಇವೆ ಎಂದು ಹೇಳಲಾಗಿದೆ. ಆದರೆ ಆಧುನಿಕ ಮನುಷ್ಯನು ಇಲ್ಲಿಯವರೆಗೂ ಕೇವಲ ಒಂದನ್ನು ಮಾತ್ರ ಕಂಡುಹಿಡಿದಿದ್ದಾನೆ. ಓಂ ಪರ್ವತವು ಮಳೆಗಾಲ, ಚಳಿಗಾಲ ಅಲ್ಲದೆ ಬೇಸಿಗೆ ಕಾಲವೇ ಆದರೂ ತನ್ನ ನೆತ್ತಿಯ ಮೇಲೆ ಹಿಮ ಹೊತ್ತುಕೊಂಡೇ ಇರುತ್ತದೆ. ಆದರೆ ಈಗ ಇತಿಹಾಸದಲ್ಲೇ ಮೊದಲ ಬಾರಿಗೆ ಓಂ ಪರ್ವತದ ಮಂಜು ಕಾಣೆಯಾಗಿದೆ.
ಧಾರ್ಮಿಕ ಕ್ಷೇತ್ರವೀಗ ಪ್ರವಾಸಿ ತಾಣವಾಗಿ ಬದಲಾಗಿದೆ. ಓಂ ಪರ್ವತಕ್ಕೆ ಭೇಟಿ ನೀಡುತ್ತಿರುವ ಪ್ರವಾಸಿಗರ ಸಂಖ್ಯೆ ಏರಿಕೆಯಾಗುತ್ತಿದೆ. ಈ ಭಾಗದಲ್ಲಿ ರಸ್ತೆಯ ಅಭಿವೃದ್ಧಿ ಕೆಲಸಗಳು ನಡೆಯುತ್ತಿರುವ ಕಾರಣ ಹಿಮಾಲಯ ವಾತಾವರಣದ ಮೇಲೆ ನೇರ ಪರಿಣಾಮ ಬೀರುತ್ತಿದೆ. ಹಿಮಾಲಯದ ಪರಿಸರ ಸೂಕ್ಷ್ಮ ವಲಯಗಳಲ್ಲಿ ಹೆಚ್ಚುತ್ತಿರುವ ಇಂಧನ ಚಾಲಿತ ವಾಹನಗಳಿಂದಾಗಿ ಹೆಚ್ಚುತ್ತಿರುವ ತಾಪಮಾನದಿಂದಾಗಿ ಹಿಮ ಕಣ್ಮರೆಯಾಗುತ್ತಿದೆ ಎಂದು ನ್ಯಾಷನಲ್ ಇನ್ಸ್ಟಿಟ್ಯೂಟ್ ಆಫ್ ಹಿಮಾಲಯನ್ ಎನ್ವಿರಾನ್ಮೆಂಟ್ನ ನಿರ್ದೇಶಕ ಸುನಿಲ್ ನೌಟಿಯಾಲ್ ತಮ್ಮ ಬೇಸರವನ್ನು ವ್ಯಕ್ತಪಡಿಸಿದ್ದಾರೆ. ಅದೇನೇ ಹೇಳಿ ವೀಕ್ಷಕರೇ, ಮನುಷ್ಯ ತನ್ನ ಅಹಂಕಾರ ಮತ್ತು ಅತಿ ಆಸೆಯಿಂದಾಗಿ ಪ್ರಕೃತಿಯನ್ನು ನಾಶ ಮಾಡುತ್ತಿದ್ದಾನೆ. ಈ ರೀತಿಯ ವರ್ತನೆ ಮುಂದುವರೆದರೆ ಜಗತ್ತಿನ ವಿನಾಶ ಖಂಡಿತ. ಈ ವಿನಾಶವನ್ನು ತಡೆಗಟ್ಟುವ ಏಕೈಕ ಮಾರ್ಗವೆಂದರೆ ತಮ್ಮ ಸುತ್ತಮುತ್ತಲಿನ ಪರಿಸರವನ್ನು ಕಾಪಾಡಿಕೊಳ್ಳುವುದು ಎಂದು ಹೇಳುತ್ತಾ ಈ ವಿಡಿಯೋವನ್ನು ಇಲ್ಲೇ ಮುಗಿಸುತ್ತಿದ್ದೇನೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.